Weekend ಬಂತು ಅಂದರೆ ಒಂದಷ್ಟು ಪೆಂಡಿಂಗ್ ಇರೋ ಕೆಲಸನ ಮುಗಿಸ್ಕೋಬೇಕಾಗತ್ತೆ. ಮುಂದಿನ ವಾರ ಏನೆಲ್ಲ ಬೇಕು, ಏನೆಲ್ಲ ಸಾಮಗ್ರಿಗಳು ಬೇಕು ಅಡುಗೆ ಮಾಡೋದಕ್ಕೆ, ತರಕಾರಿಯಿಂದ ಹಿಡಿದು ಗ್ರೋಸರೀಸ್ ಎಲ್ಲನೂ ತೊಗೊಂಬರ್ಬೇಕಾಗತ್ತೆ. ಸೊ ಹಾಗಾಗಿ ನಾವು ಇವಾಗ ಮಾರ್ಕೆಟ್ಗೆ ಹೊರಟಿದ್ದೀವಿ. ಸೊ ಇವತ್ತಿನ ವ್ಲಾಗನ್ನು ಸಂಜೆ ಸಮಯಕ್ಕೆ ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಒಂದು ಡೈಲಿ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ.
ಅಷ್ಟೆಲ್ಲ ಇಟ್ಕೊಂಡೆ ತೋರ್ಸು, ಎಂತ ಇಟ್ಕೊಂಡೆ ತೋರ್ಸು. ಅದೆಲ್ಲ ಎಂತಕ್ಕೆ? ವಾಟರ್ ಬಾಟ್ಲು ಸ್ಕೂಲಿಗೆ ಹೋಗ್ಲಾ?
ಹಾ.
ನಾಳೆಯಿಂದ ಸ್ಕೂಲಿಗೆ ಹೋಗ್ತೀಯ ಹಂಗಾರೆ?
ಹ್ಮ್. ಒಂದು ಇದೆ ಸ್ವಲ್ಪ
ನೀರು ಕುಡಿತೀಯ? ಸ್ಕೂಲಿಗೆ ಹೋಗ್ಬೇಕಾಡ.
ಸ್ಕೂಲಿಗೆ ಹೋಗ್ಕೊಳ್ತಾಗ.
ನಾನು ಅನಗ ಮುಂದೆ ಬಂದ್ವಿ ಬೇಗ. ನನಗೆ ತುಂಬ ಹಠ ಮಾಡಕ್ ಶುರು ಮಾಡಿದ್ಲು. ಅಲ್ಲಿ ತುಂಬ ರಶ್ ಇದೆ ಇವತ್ತು ಬಿಲ್ಲು ಮಾಡಕ್ಕೆ.
ನಾನು
ಯಾಕೆ ಹಠ ಮಾಡಿದೆ?
ಅಲ್ಲಿಗೆ ತಂದೆ ನಾನು ಡಾಗಿ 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 ಆಟದಿಗೆ.
ಯಾಕೆ ಹಠ ಮಾಡಿದೆ? ಡಾಗಿ ಆಟ ಆಡ್ಲೇಳಿ ಹೋಗ್ತಿದ್ಯಾ? ಹ್ಮ್ ಸೊ ಹಂಗಾಗಿ ನಾನು ಅನಗ ಮುಂದೆ ಬೇಗ ಬಂದ್ವಿ, ಮತ್ತು ನಿಲ್ಸ್ಕೊಂಡಿರಕ್ಕಾಗಲ್ಲ ಅಂತ. ಅಲ್ಲಿ ಕಂಡಿದ್ದಷ್ಟು ಬೇಕು, ವಾಟರ್ ಬಾಟಲ್ ಬೇಕು, ಬಂಬ್ರೆ ಎಲ್ಲ ಬೇಕು, ಎಲ್ಲ ರಗಳೆ.
ತರಕಾರಿ ತಗೊಂಡು ಬಂದ್ವಾ ಹಾಗೆ ಇಟ್ವಾ ಅನ್ನೋ ಹಾಗಿಲ್ಲ, ಅದನ್ನು ಮತ್ತೆ ಎಲ್ಲ ತೆಗಿಬೇಕು, ಒಂದ್ಸಲ ತೊಳಿಬೇಕು, ಫ್ರಿಜ್ಜಿಗೆ ಹಾಕಬೇಕು, ಸೊಪ್ಪು ಬಿಡಿಸ್ಬೇಕು. ಯಪ್ಪ, ನನಗಂತೂ ಸೊಪ್ಪು ಸೊಪ್ಪು ತರೋಕ್ಕೆ ಒಂದೊಂದ್ಸಲ ಬೇಜಾರಾಗುತ್ತೆ, ಅದು ಬಿಡಿಸ್ಬೇಕಲ್ಲ ಅಂತ. ಆದರೂ ವಾರದಲ್ಲಿ ಒಂದು ಸಲ ಆದರೂ ಸೊಪ್ಪು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಫ್ರೆಶ್ ಸೊಪ್ಪು ಕಂಡ್ರೆ ತೊಗೊಂಬಂದ್ಬಿಡ್ತೀನಿ, ಸೊಪ್ಪು ಸಾರು ಮಾಡೋಕ್ಕಾಗತ್ತೆ ಅಂತ. ಅಥವಾ ಪಲ್ಯ ಏನಾದರೂ ಮಾಡ್ಬೋದು, ಮೊಳಕೆ ಕಟ್ಟಿರೋ ಕಾಳನ್ನ ಬಳಸ್ಕೊಂಡಲ್ಲ. ಸೊ ಹಾಗಾಗಿ ಒಂದಷ್ಟು ಸೊಪ್ಪನ್ನು ತೊಗೊಂಬಂದಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಆಮೇಲೆ. ಹಾಗೆ ತರಕಾರಿನೆಲ್ಲ ಒಂದು ಸಲ ಎಲ್ಲ ತೆಗೆದು ವಾಶ್ ಮಾಡಬೇಕು. ಸೊ ಯಾಕೆ ವಾಶ್ ಮಾಡ್ತೀರಾ, ಸುಮ್ಮನೆ ಎರಡೆರಡು ಕೆಲಸ ಅಂತಲೂ ಅನಿಸ್ಬೋದು. ಬಟ್ ಈ ಕರೋನಾ ಬರೋಕ್ಕಿಂತ ಮುಂಚೆಯಿಂದನೂ ಕೂಡ ನಾನು ಫ್ರಿಜ್ಜಲ್ಲಿ ಹಾಕೋದು ಅಂದರೆ ಎಲ್ಲ ವಾಶ್ ಮಾಡೇ ಒಣಗಿಸಿನೇ ಹಾಕ್ತಾಯಿದ್ದೆ. ಅಂದರೆ ಒಂದು ಸಲ ಬಟ್ಟೆಯಲ್ಲಿ ಬೇಕಾದರೂ ಒರೆಸಿ ಹಾಕ್ಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ, ಇವಾಗಂತೂ ಸೆಕೆ ಆಗಿರೋದ್ರಿಂದ ಒಂದು ಸ್ವಲ್ಪ ಹರಡಿಟ್ರೆ ಸಾಕು, ಒಣಗೋಗುತ್ತೆ. ನನಗೆ ಅದಕ್ಕೆಲ್ಲ ಸ್ಪ್ರೇ ಮಾಡಿರ್ತಾರೆ, ಇದು ಕೀಟನಾಶಕ ಎಲ್ಲ ಹೊಡೆದಿರ್ತಾರೆ. ಸೊ ಅದನ್ನು ಹಾಗೆ ಯಾಕೆ ಫ್ರಿಜ್ಜಲ್ಲಿ ಹಾಕೋದು, ಹಾಲು ಮೊಸರು ಎಲ್ಲ ಇರುತ್ತೆ. ಸೊ ಹಾಗೆಲ್ಲ ಒಂಥರ ಯೋಚನೆ ನನಗೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ತೊಳೆದು ಹಾಕ್ತೀನಿ.
ಸೊ ಅದೇ ತರಕಾರಿನ ನಾವು ತಿಂತೀವಿ, ಅಷ್ಟೊಂದು ಸ್ಪ್ರೇ ಮಾಡಿರ್ತಾರೆ, ಅದೇ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಹಾಗೆ ಬಿಟ್ಟರೂ ಕೂಡ ಹುಳ ಎಲ್ಲ ತಿನ್ನತ್ತೆ, ಹೇಗೆ ಕಾಪಾಡ್ಕೊಳ್ಳೋದು ಅಂತ ಕೂಡ ಬೆಳೆಯೋರ್ಗೂ ಆಗುತ್ತೆ. ಸೊ ಎಲ್ಲನೂ ಕೂಡ ಒಂಥರ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಏನಿಲ್ಲ. ಆದರೂ ಆದಷ್ಟು ಕ್ಲೀನ್ ಮಾಡಿ ತೊಳ್ಕೊಂಡು ತಿನ್ನೋದು ನಮ್ಮ ಒಂದು ಕರ್ತವ್ಯ ಅಷ್ಟೇ. ಸೊ ನಾನೆಲ್ಲ ತೆಗೆದಿಟ್ಕೊಂಡೆ. ಹಾಗೆ ಸ್ವೀಟ್ ಪೊಟ್ಯಾಟೊ ಅಂದರೆ ಗೆಣಸು ತಂದಿದ್ದೆ, ಅದನ್ನು ಸಂಜೆ ನನ್ನ ಡಯಟ್ಗೆ ಬಳಸ್ಕೊಳ್ಳೋಣ ಅಂತ ಇವಾಗಲೇ ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ಅದು ಮತ್ತೆ ಬಿಟ್ಬಿಟ್ರೆ ಒಣಗೋಗುತ್ತೆ, ಇವತ್ತನ್ನೇ ತಿನ್ಕೊಂಬಿಡೋಣ ಅಂತ ಅದನ್ನು ತೊಳೆದು ಕಟ್ ಮಾಡಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಸೊ ಒಂದು ಈ ಥರ ಗೆಣಸೆಲ್ಲ ತಿಂದುಬಿಟ್ರೆ ಹಶ್ವೆನೇ ಆಗೋದಿಲ್ಲ. ಸೊ ಹಾಗೆ ಅನ್ನಕ್ಕೂ ಕೂಡ ಇಡ್ತಾಯಿದ್ದೀನಿ, ಇವ್ರಿಗೆ ಅನ್ನ ಮಾಡಬೇಕಾಗತ್ತೆ ಮಕ್ಕ ಅನಗಂಗೆ ಮತ್ತು ಇವರಿಗೆ. ಸೊ ಹಾಗೆ ಕಾಳು ಪಲ್ಯ ಕೂಡ ಇತ್ತು, ಅದನ್ನೆಲ್ಲ ಅಂದರೆ ಕಾಳು ಪಲ್ಯ ಮತ್ತು ಹಸಿ ಎಲ್ಲ ಮಾಡಿದ್ದೆ, ಅದು ಕೂಡ ಇತ್ತು. ಸೊ ಸಂಜೆ ಊಟ ಆ ಥರ ಇತ್ತು. ನಾನು ಸ್ವೀಟ್ ಪೊಟ್ಯಾಟೊ ಬೇಯಿಸ್ಕೊಂಡಿದ್ನಲ್ಲ ಅದಾಗುತ್ತೆ ನನಗೆ. ಸೊ ಎಲ್ಲ ತರಕಾರಿನ ಇಡ್ತಾಯಿದ್ದೀನಿ. ಕೆಲವೊಂದು ಸಲ ಅನ್ನ ಊಟ ಮಾಡಲ್ವ, ಎಸ್ ಅನ್ನ ಕೂಡ ನಾನು ಒಂದು ಸ್ವಲ್ಪ ಮಟ್ಟಿಗೆ, ಇವಾಗ ಏನಾದರೂ ಒಂದು ಹಸಿ ಇದೆ ಏನೋ ಒಂದಿದೆ ಈ ಥರ ನಾನು ಗೆಣಸು ಬೇಯಿಸ್ಕೊಂಡಿದ್ದೀನಿ ಅಂದರೆ ಒಂಚೂರು ಅನ್ನ, ಒಂದು ಚಿಕ್ಕ ಬೌಲಲ್ಲಿ ಅರ್ಧ ಬೌಲ್ ಆಗುವಷ್ಟು ಅನ್ನ. ಸೊ ಅದನ್ನು ಊಟ ಮಾಡಿದ್ರೆ ಏನೂ ಆಗಲ್ಲ. ನಮ್ಮ ಆಹಾರನ ಪೂರ್ತಿಯಾಗಿ ಬಿಡಬೇಕು ಅಂತ ಏನಿಲ್ಲ, ಆ ಥರ ಪೂರ್ತಿ ಬಿಟ್ಟರೆ ಬೇಗ ಇಳಿಯುತ್ತೆ ವೆಯ್ಟು. ಬಟ್ ನಾವು ಯಾವಾಗ ನಮ್ಗೆ ತಿನ್ನಬೇಕು ಅಂತ ಅನಿಸುತ್ತೆ ಆವಾಗ ಅನ್ನ ಊಟ ಮಾಡ್ತೀವಲ್ಲ, ಹಾಗೆ ಬರ್ರಂತ ಇರುತ್ತೆ ವೆಯ್ಟು. ಸೊ ಹಾಗಾಗಿ ನಮ್ಮ ಆಹಾರನ ಪೂರ್ತಿ ಬಿಡಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಲೈಟಾಗಿ ತೊಗೋಬೇಕಷ್ಟೆ ರಾತ್ರಿ, ಅಷ್ಟೇ ಮಾಡಬೇಕಾಗಿರೋದು. ಸೊ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡೆ ಎಲ್ಲ. ಇವಾಗ ಫ್ರಿಜ್ಜಲ್ಲಿ ಸೊಪ್ಪು ತೊಳೆದಿಲ್ಲ, ಸೊಪ್ಪು ತೊಳೆಯಲ್ಲ. ಸೊ ಸೊಪ್ಪನ್ನು ಒಂದು ಬಾಕ್ಸಲ್ಲಿ ಹಾಕಿ ಟಿಶ್ಯೂ ಪೇಪರಲ್ಲಿ ಕಟ್ಟಿಡ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವತ್ತು ಬನ್ಸ್ ಮಾಡೋಣ ಅಂತ ಅಂದ್ಕೊಂಡೆ, ಬೆಳಗ್ಗೆ ತಿಂಡಿಗಲ್ಲ, ಮಧ್ಯಾಹ್ನ ಮೇಲೆ ಸ್ನ್ಯಾಕ್ಸ್ಗೆ. ಸೊ ಬೆಳಗ್ಗೆನೇ ನಾನು ಇದನ್ನು ಹಿಟ್ಟು ಕಲಸಿ ಇಟ್ಬಿಟ್ರೆ ಚೆನ್ನಾಗಿ ಅದು ಹುಳಿ ಬಂದು ಚೆನ್ನಾಗಾಗುತ್ತೆ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ನಾನು ಫಸ್ಟ್ ಮಾಡ್ತಾ ಇರೋ ಕೆಲಸನೇ ಇದು, ಹಿಟ್ಟು ಕಲಸಿ ಇಟ್ಬಿಡೋಣ ಅಂತ. ಮೂರು ಬಾಳೆಹಣ್ಣು ಹಾಕಿದ್ದೀನಿ, ಚೆನ್ನಾಗಿ ಹಣ್ಣಾಗಿತ್ತು ಬಾಳೆಹಣ್ಣು. ಆನಂತರ ಒಂದು ಎರಡು ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ ಒಂದು ಕಾಲು ಬೌಲ್ ಆಗುವಷ್ಟು ಮೊಸರು, ಹಾಗೆ ಒಂಚೂರು ಸೋಡಾ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಗೋಧಿ ಹಿಟ್ಟು ಬಳಸ್ತಾ ಇದ್ದೀನಿ, ಮೈದಾ ಅಲ್ಲ. ಮೈದಾ ಹಾಕಿದ್ರೆ ಅದೊಂಥರ ತುಂಬ ರುಚಿಯಾಗುತ್ತೆ ಬಾಯಿಗೆ, ಆದರೆ ನಮ್ಗೆ ಗೊತ್ತಿದ್ದು ಗೊತ್ತಿದ್ದು ಬೇಡ, ಅಷ್ಟು ಒಳ್ಳೇದಲ್ಲ ಅಲ್ವಾ ಅಂಥೇಳಿ ನಾನು ಬರೀ ಗೋಧಿ ಹಿಟ್ಟಷ್ಟೇ ಹಾಕಿ ಕಲಸಿ ಇಟ್ಕೊಂಡೆ.
ಯಾಕೆ ಫೋಟೋ ಹೊಡಿದೆ ಅಂತ ಬೇಡ.
ಹಿಂಗಯ್ಯ
ಹಿಂಗೆಯಾ? ನೀ ಎಂತ ತಿಂತಿದ್ದೆ ಹೇಳು?
ಹಿಂಗಯ್ಯ.
ಮ್ಯಾಂಗೋ ಚೆನ್ನಾಗಿದ್ದ? ಹ್ಞೂ. ಇವತ್ತು ನಮ್ಮ ಮನೆಯಲ್ಲಿ ಮಾವಿನ ಹಣ್ಣಿನ ರಸಾಯನ, ಶೀನೆ, ಮಾವಿನ ಹಣ್ಣು ಮತ್ತು ಇದು ಬಾಳೆಹಣ್ಣು ಹಾಕಿ ಇಲ್ಲಿ ಬನ್ಸಿಗೆ ರೆಡಿ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಕಾಯಿ ಹಾಲು ಮಾಡಿಕೊಂಡೆ. ಸೊ ಹಸ್ಬೆಂಡ್ ನನಗೆ ಹೆಚ್ಚು ಕೊಡ್ತಾ ಇದ್ದಾರೆ. ರೆಡಿ. ಎಸ್, ಬೆಳಗ್ಗೆ ತಿಂಡಿ ತಯಾರಿ ಹೀಗೆ ನಡೀತಾ ಇದೆ.
ಬೆಳಗ್ಗೆ ತಿಂಡಿಗೆ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಹಾಕಿ ರಸಾಯನ ಮಾಡಿದ್ದೆ. ತುಂಬಾ ಚೆನ್ನಾಗಾಗುತ್ತೆ. ಏಲಕ್ಕಿ ಎಲ್ಲ ಹಾಕಿ ಕಾಯಿ ಹಾಲು ಮಾಡಿ ಹಾಕಿದ್ರಂತೂ ಆ ಪರಿಮಳ ಸಖತ್ತಾಗಿರುತ್ತೆ. ದೋಸೆ ಕೂಡ ಗರ್ಗರಿಯಾಗಿ ಚೆನ್ನಾಗಾಗಿತ್ತು. ಇವಾಗ ಅನಗಂಗೆ ಹಾಕಿ ಕೊಡ್ತಾ ಇದ್ದೀನಿ. ಅನಗಂಗೆ ಈ ಥರ ಹಣ್ಣು, ಹಣ್ಣಿನ ಪಾಯಸ ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬರೀ ಪಾಯಸ ಅಂದರೆ ಸ್ವೀಟ್ ಇಷ್ಟ ಅವಳಿಗೆ, ಸ್ವೀಟ್ ಒಂದೇ ತಿಂತಾ ಇರ್ತಾಳೆ, ದೋಸೆನೂ ಹೋಗಲ್ಲ. ಆಮೇಲೆ ದೋಸೆ ಖಾಲಿ ಮಾಡಿದ್ರೆ ಮತ್ತೆ ಹಾಕ್ತೀನಿ ಅಂತ ಹೇಳಿದ್ರೆ ತಿಂತಾಳೆ ಆ ಥರ. ಸೊ ಅವಳಿಗೆ ಹಾಕಿಕೊಟ್ಟೆ.
ಹಾಗೆ ನನಗೆ ಹುರುಳಿಕಾಳು ಪಲ್ಯ ಇತ್ತು ಸ್ವಲ್ಪ, ದೋಸೆಗೆ ನಂಚ್ಕೊಂಡು ತಿಂದೆ. ಆ ನಂತರ ಶೀಕರಣೆ ಹಾಕ್ಕೊಂಡು ತಿಂದಿದ್ದೀನಿ. ಸೊ ಫಸ್ಟು ಸ್ವಲ್ಪ ಈ ಥರದ್ದು ಸ್ವಲ್ಪ ಹೆಲ್ದಿ ಇದು ತಿನ್ಕೊಂಬಿಡೋಣ ಅಂತ. ನಮ್ಮ ಮನೆಯಲ್ಲಿ ಈ ಥರ ಅಷ್ಟೆಲ್ಲ ಈ ಪಲ್ಯ, ಕಾಳು ಪಲ್ಯಗಳೆಲ್ಲ ಅಷ್ಟು ಹೋಗಲ್ಲ, ನಾನೊಬ್ಬಳೇ ತಿನ್ನೋದು ಜಾಸ್ತಿ. ಸೊ ಅದಾದಮೇಲೆ ನನ್ನ ಮೈದ್ನ ಊರಿಂದ ಪಾರ್ಸಲ್ ತೊಗೊಂಬಂದಿದ್ದ, ಅತ್ತೆ ಕೊಟ್ಟು ಕಳಿಸಿದ್ರು ಊರಿಗೆ ಹೋದಾಗ. ನಮಗೋಸ್ಕರ ಸುಮಾರಷ್ಟು ಅಂದರೆ ಚಿಪ್ಸು, ಹಲಸಿನಕಾಯಿ ಐಟಮ್ ಕೊಟ್ಟು ಕಳಿಸಿದ್ದಾರೆ. ಇದು ಹಲಸಿನಕಾಯಿ ಹಲಸಿನಕಾಯಿ ಸೊಳೆನ ಕಟ್ ಮಾಡಿ ಉಪ್ಪು, ಸ್ವಲ್ಪ ಉಪ್ಪು ಹಾಕಿ ಬಿಸಿಲಲ್ಲಿ ಒಣಗಿಸಿ ಕೊಟ್ಟು ಕಳಿಸಿದ್ದಾರೆ ಈ ವರ್ಷದ್ದಿದು. ನಾವು ಫಸ್ಟ್ ಟೈಮ್ ಈ ವರ್ಷದ ಫಸ್ಟು ಹಲಸಿನಕಾಯಿ ಹುಳಿ ತಿಂತಾ ಇರೋದು ಇವಾಗ. ಇದನ್ನು ಬಿಸಿ ನೀರಿಗೆ ಹಾಕಿ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ವರ್ಷಗಳ ಕಾಲ ಕೂಡ ಆರಾಮಾಗಿ ಬಳಸ್ಬೋದು. ಹಾಗೆ ಹಲಸಿನಕಾಯಿ ಚಿಪ್ಸ್ ಕೂಡ ಕೊಟ್ಟು ಕಳಿಸಿದ್ರು. ಸೊ ಊರಿಂದ ಪಾರ್ಸಲ್ ಬಂತು ನಮಗೆ ಹಲಸಿನಕಾಯಿ ಚಿಪ್ಸು. ಈ ಒಂದು ಫಸ್ಟ್ ಟೈಮ್ ತಿನ್ನುವಾಗ, ಅಂದರೆ ವರ್ಷದ ಮೊದಲ ಚಿಪ್ಸ್ ಅಂತ ತಿಂತೀವಲ್ಲ, ಅದು ತುಂಬ ಸ್ಪೆಷಲ್ಲು, ತುಂಬ ರುಚಿಯಾಗುತ್ತೆ. ಸೊ ನಮಗೋಸ್ಕರ ಕೊಟ್ಟು ಕಳಿಸಿದ್ದಾರೆ. ತುಂಬಾ ಚೆನ್ನಾಗಾಗಿತ್ತು. ಈ ಸಲ ಮತ್ತೆ ಊರಿಗೆ ಹೋಗಬೇಕು, ಆವಾಗ ಸಾಧ್ಯ ಆದರೆ ಮತ್ತೆ ನಾನು ವಿಡಿಯೋ ಮಾಡ್ತೀನಿ ನಾವು ಮಾಡುವಾಗ, ಅಂದರೆ ಸಾಧ್ಯ ಆದರೆ ಮಾತ್ರ, ಗೊತ್ತಿಲ್ಲ ಆಮೇಲೆ ಏನಾಗುತ್ತೆ ಅಂತ. ಸೊ ಇವಾಗಂತೂ ಚಿಪ್ಸ್ ಕೊಟ್ಟು ಕಳಿಸಿದ್ದಾರೆ, ನಾವು ತಿಂತಾ ಇದ್ದೀವಿ. ಸೊ ಅತ್ತೆಗೆ thank you ಹೇಳಲೇಬೇಕು, ನಮಗೋಸ್ಕರ ಅಷ್ಟು ಕಷ್ಟಪಟ್ಟು ಮಾಡಿ ಕೊಟ್ಟು ಕಳಿಸ್ತಾರಲ್ಲ, ಹಾಗಾಗಿ. ನಾನು ಇಲ್ಲಿ ಎಲ್ಲ ಅಡುಗೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನಾಗಿ ಇವತ್ತು ಹಲಸಿನಕಾಯಿ ಹುಳಿ, ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ತಂಬುಳಿ ಮತ್ತು ಕೋಸಂಬರಿ ಈ ಥರ ಮಾಡೋಣ ಅಂತ ಅಂದ್ಕೊಂಡೆ. ನನಗಂತೂ ಈ ಬೇಸಿಗೆಗಾಲದಲ್ಲಿ ಸಾಂಬಾರು ಅಥವಾ ರಸಮು ಬಿಸಿ ಬಿಸಿ ಐಟಮ್ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಮೇಯ್ನಾಗಿ ನಂಗೆ ತಂಬುಳಿ ಆ ಥರದ್ದೇ ಇಷ್ಟ ಆಗುತ್ತೆ ಈ ಸೆಕೆಗಾಲದಲ್ಲಿ ಮಾತ್ರ. ಆಮೇಲೆ ಮತ್ತೆ ಬಿಸಿ ಬಿಸಿಯಾಗಿ ಸಾಂಬಾರು ಆ ಥರ ಬೇಕು ಅನಿಸುತ್ತೆ. ಸೊ ಎಲ್ಲ ಅಡುಗೆ ಆಯಿತು ನೋಡಿ. ಹಲಸಿನಕಾಯಿ ಹುಳಿ ತುಂಬ ಚೆನ್ನಾಗಿ ಬೆಂದಿತ್ತು, ಅಂದರೆ ಅದು ಒಣಗಿಸಿರೋದಲ್ವ ಹಲಸಿನಕಾಯಿ, ಆದರೂ ಕೂಡ ಚೆನ್ನಾಗಾಗಿತ್ತು. ಹಾಗೆ ಮಾವಿನಕಾಯಿ ಗೊಜ್ಜು ಕೋಸಂಬರಿ ಮತ್ತು ಮಾವಿನಕಾಯಿ ತಂಬುಳಿ. ಮಾವಿನಕಾಯಿ ತಂಬುಳಿ ತುಂಬ ಚ ಚೆನ್ನಾಗಾಗತ್ತೆ, ತಂಪಗೆ, ಅಂದರೆ ನಿದ್ದೆ ಕೂಡ ಜಾಸ್ತಿ. ಅಪ್ಪೆ ಹುಳಿ ಮಾಡಬೇಕಿತ್ತು ನನಗೆ, ಆಮೇಲೆ ಆಮೇಲೆ ಅನ್ನಿಸ್ತು ಅಪ್ಪೆ ಹುಳಿ ಮಾಡಬೇಕು ಅಂತ, ಮರ್ತೋಗಿತ್ತು ನನಗೆ. ಸೊ ಇಷ್ಟ ಆಯಿತು. ಇವಾಗ ಊಟ ಮಾಡ್ತೀವಿ. ಮತ್ತೇನು ಮಾಡಿಲ್ಲ, ಯಾಕಂದರೆ ಬನ್ಸನ್ನು ನಾನು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಮಧ್ಯಾಹ್ನ ಮೇಲೇ ಓಕೆ ಅಂತ ಅಂದ್ಕೊಂಡೆ. ಯಾಕಂದರೆ ಅದೊಂದು ಸ್ವಲ್ಪ ಹೆವಿ ಅಲ್ವಾ, ಮೇಯ್ನಾಗಿ ನಮ್ಮ ಕಡೆ ಎಲ್ಲ ಬೆಳಿಗ್ಗೆ ತಿಂಡಿಗೆ ಮಾಡ್ತಾರೆ ಮಂಗಳೂರು ಬನ್ಸನ್ನು. ಸೊ ಮಧ್ಯಾಹ್ನ ಊಟಕ್ಕೆ ಅದು ಅಷ್ಟು ಚೆನ್ನಾಗಿ ಕಾಂಬಿನೇಷನ್ ಏನೂ ಅಲ್ಲ ಅನಿಸ್ತು, ಅದಕ್ಕೋಸ್ಕರ ನಾನು ಮಧ್ಯಾಹ್ನ ಮಾಡಲಿಲ್ಲ. ಎನಿವೆ ಬೆಳಗ್ಗೆ ನಾನು ಹಿಟ್ಟು ಕಲಸಿ ಇಟ್ಕೊಂಡಿರೋದ್ರಿಂದ ಮಧ್ಯಾಹ್ನ ಮೇಲೆ ಟೀ ಕುಡಿಯೋ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸು ಆಗುತ್ತೆ, ಆವಾಗ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ತುಂಬ ದಿನ ಆಗಿತ್ತು ನಾನು ಬನ್ಸ್ ಮಾಡಿದೆ, ಅಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ಆವಾಗ ಒಂದ್ಸಲ ಏನೋ ಒಂಥರ ಬೈಕೆ ಅಂತೇಳಿ ಬನ್ಸ್ ಮಾಡ್ಕೊಂಡು ತಿಂದಿದ್ದೆ. ಅದಾದಮೇಲೆ ಮಾಡೇ ಇಲ್ಲ. ಈ ಬೆಂಗಳೂರಲ್ಲಿ ಎಲ್ಲೂ ಕೂಡ ಹೋಟೆಲಲ್ಲಿ ಅಷ್ಟೊಂದು ಬನ್ಸ್ ಸಿಗೋದಿಲ್ಲ, ಎಲ್ಲಾದರೂ ಅಪರೂಪಕ್ಕೆ ಒಂದೊಂದು ಹೋಟೆಲಲ್ಲಿ ಸಿಗುತ್ತೆ ಅಷ್ಟೇ. ಈ ಅಂದರೆ ಮಂಗಳೂರು ಕಡೆ, ನಮ್ಮ ಯಲ್ಲಾಪುರ ಕಡೆ ಎಲ್ಲ ಸಿಗುತ್ತೆ, ಇಲ್ಲಿ ನನಗೆಲ್ಲೂ ಅಷ್ಟು ಸಿಕ್ಕಿಲ್ಲ. ಒಂದು ಹೋಟೆಲಲ್ಲಿ ಯಾವಾಗೋ ವಾರದಲ್ಲಿ ಒಂದು ದಿನನೋ ಎರಡು ದಿನನೋ ಹಾಗೇನೋ ಮಾಡ್ತಾರಂತೆ. ಸೊ ಆವಾಗಲೇ ನೋಡಿಕೊಂಡು ಹೋಗಿ <laughs> ತಗೋಬೇಕಷ್ಟೆ. ಸೊ ಅದಾದಮೇಲೆ ಊಟ ಎಲ್ಲ ಮುಗಿಸಿ ಪಾತ್ರೆ ತೊಳೆದು ಅನಗ ನಿದ್ದೆ ಮಾಡಿಸಿ ಬಂದೆ. ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಇವಾಗ ಬನ್ಸು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅಂದರೆ ಸು ಬೆಳಗ್ಗೆನೇ ಕಲಸಿಟ್ಟಿರೋದ್ರಿಂದ ಹಿಟ್ಟು ಚೆನ್ನಾಗಾಗಿತ್ತು. ಇವಾಗ ಒಂದೊಂದೇ ಒಂದೊಂದೇ ಲಟ್ಸಿ ಕರಿತಾ ಇದ್ದೀನಿ. ಅಂದರೆ ಫಸ್ಟ್ ಹಾಕಿದ್ದು ಚೆನ್ನಾಗಿ ಉಬ್ಬಿರಲಿಲ್ಲ, ಆನಂತರ ಉಬ್ಬಿತು. ಆದರೆ ನಾವು ಒಬ್ಬರೇ ಮಾಡೋದ್ರಿಂದ ಒಂದೊಂದು ಸಲ ಎಣ್ಣೆ ಹೀಟು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈ ಕಡೆ ಲಟ್ಸ್ಬೇಕು, ಆ ಕಡೆ ಕರಿಬೇಕು ಅಂದಾಗ ಸೊ ಒಂದೊಂದು ಒಂದೊಂದು ಸ್ವಲ್ಪ ಹಾಳಾಗ್ತಾಯಿತ್ತು. ಬಟ್ ಓವರಾಲ್ ಆಗಿ ಎಲ್ಲನೂ ಚೆನ್ನಾಗಿ ಉಬ್ಬಿತ್ತು ಅಂತಲೇ ಹೇಳ್ಬೋದು, ಚೆನ್ನಾಗಾಗಿತ್ತು. ಸೊ ಆ ಕಡೆ ಸ್ವೀಟು ಅಲ್ಲ, ಈ ಕಡೆ ಸ್ವೀಟ್ ಇಲ್ಲ ಅನ್ನೋಂಗೂ ಇಲ್ಲ, ಒಂಥರ ಚೆನ್ನಾಗಾಗಿತ್ತು. ಸೊ ಅದ್ರ ಜೊತೆಗೆ ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್, ಇಲ್ಲ ಸಾಗು ಕೂಡ ಮಾಡ್ತಾರೆ. ನಾ ಕಾಯಿ ಚಟ್ನಿ ಮಾಡಿದ್ದೆ, ಹಾಗೆ ಟೀ. ಇದನ್ನು ಇವಾಗ ಸ್ನ್ಯಾಕ್ಸ್ ಇವ್ರಿಗೆ ಕೊಡ್ತೀನಿ. ಇಷ್ಟು ಹೇಳ್ತಾ ನಾನು ಕೂಡ ಆಮೇಲೆ ತಿಂತೀನಿ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.